ನಮಸ್ತೆ ಎಲ್ಲರಿಗೂ, ಕನ್ನಡ ಮಾಧ್ಯಮಕ್ಕೆ ಸ್ವಾಗತ. ನಾನು ಸೌಮ್ಯ. ವಿಜಯದಶಮಿಯಂದು ನಾವು ಶಮಿ ವೃಕ್ಷವನ್ನ ಪೂಜೆ ಮಾಡ್ತೀವಿ. ಹಾಗೆ ಅವತ್ತಿನ ದಿನ ನಾವು ಶಮಿ ಎಲೆಗಳನ್ನ ಒಬ್ರಿಗೊಬ್ರು ಎಕ್ಸ್ಚೇಂಜ್ ಮಾಡ್ಕೊಳ್ತೀವಿ. ಹಾಗಿದ್ರೆ ಅವತ್ತಿನ ದಿನ ನಾವು ಶಮಿ ವೃಕ್ಷವನ್ನ ಪೂಜೆ ಮಾಡೋದ್ರಿಂದ ಏನ್ ಫಲ ಸಿಗುತ್ತೆ, ಇದರ ಹಿನ್ನೆಲೆ ಏನು, ಮತ್ತೆ ಅವತ್ತಿನ ದಿನ ನಾವು ಮಾಡುವಂತಹ ತಂತ್ರದ ಬಗ್ಗೆ ನಮ್ಮೊಂದಿಗೆ ಇರುವಂತಹ ನವಗ್ರಹ ಆರಾಧಕರು ಹಾಗೆ ವಿಜಯ ಚಾಮುಂಡೇಶ್ವರಿಯ ಸೇವಕರಾಗಿರುವಂತಹ ಶ್ರೀ ಮಂಜುನಾಥ್ ಅವರಿಂದ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ವೀಕ್ಷಕರೆಲ್ಲರಿಗೂ. ತಾಯಿ ವಿಜಯ ಚಾಮುಂಡೇಶ್ವರಿ ಅನುಗ್ರಹದಿಂದ ತಮ್ಮ ತಮ್ಮ ಮನೋಭಿಲಾಷೆಗಳೆಲ್ಲವೂ ಸಹ ಈಡೇರಲಿ ಅಂತ ಕೇಳಿಕೊಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ.
ಹ್ಮ್. ಗುರುಗಳೇ, ವಿಜಯದಶಮಿ ದಿನ ನಾವು ಆ, ಶಮಿ ವೃಕ್ಷವನ್ನ ಪೂಜೆ ಮಾಡ್ತೀವಿ. ಹಾಗೆ ನಾವು ಅವತ್ತಿನ ದಿನ ಎಲೆ ಕೂಡ ಒಬ್ರಿಗೊಬ್ರು ಹಂಚ್ಕೊಳ್ತೀವಿ. ಯಾಕೆ ಇದನ್ನ ಆತರ ಮಾಡ್ಬೇಕು ಅವತ್ತಿನ ದಿನ? ಇದಕ್ಕೆ ಏನಾದ್ರೂ ಹಿನ್ನೆಲೆ ಇದೆಯಾ? ಮತ್
ನೋಡಿ, ಮೊದಲನೇದಾಗಿ ವಿಜಯದಶಮಿದ ಹಿನ್ನೆಲೆಯನ್ನು ತಿಳ್ಕೊಳ್ಳೋಣ. ವಿಜಯದಶಮಿನ ಏನಕ್ಕಾಗಿ ಆಚರಣೆ ಮಾಡ್ತೀವಿ, ಯಾಕಾಗಿ ಆಚರಣೆಗೆ ಬಂತು ಅನ್ನೋದನ್ನು. ಶ್ರೀರಾಮನು ರಾವಣನನ್ನು ಕೊಂದ ದಿನ ವಿಜಯದಶಮಿ ದಶಮಿಯದು. ಅದೇ ರೀತಿಯಾಗಿ ಜಗನ್ಮಾತೆಯಾದಂತಹ ಆದಿಶಕ್ತಿಯು ಮಹಿಷಾಸುರನನ್ನು ಒಂಬತ್ತು ದಿನಗಳ ಕಾಲ ಮಹಿಷಾಸುರನೊಂದಿಗೆ ಹೋರಾಡಿ ಮಹಿಷಾಸುರನನ್ನು ಸಂಹಾರ ಮಾಡಿದರ ಹಿನ್ನೆಲೆಯೇ ಆ ದಶಮಿ. ಹಾಗಾಗಿ ಈ ದಶಮಿಯಂದು, ಅಶ್ವಯುಜ ಮಾಸದ ದಶಮಿಯಂದು ನಾವು ವಿಜಯದಶಮಿಯನ್ನು ವಿಜಯದ ಸಂಕೇತವಾಗಿ ನಾವು ಈ ದಶಮಿಯನ್ನು ಆಚರಣೆ ಮಾಡ್ತೇವೆ.
ಓಕೆ.
ಅದೇ ರೀತಿಯಾಗಿ ಮನುಕುಲಕ್ಕೆ ಅಂದರೆ ನಾವು ನಮ್ಮೊಳಗೆ ಏನನ್ನ ಇದು ಮಾಡ್ತೇವೆ ಅಂದರೆ ಕೆಟ್ಟದ್ದನ್ನು ಕೊಂದು ಒಳ್ಳೆಯದರ ಕಡೆಗೆ, ಕತ್ತಲಿನಿಂದ ಬೆಳಕಿನ ಕಡೆಗೆ, ಅಧರ್ಮದಿಂದ ಧರ್ಮದ ಕಡೆಗೆ ವಾಲೋದಕ್ಕೆ ಧರ್ಮದ ವಿಜಯ ಸಂಕೇತವಾಗಿ ನಮ್ಮೊಳಗಿರ್ತಕ್ಕಂತಹ ಕೆಟ್ಟ ಚಟಗಳನ್ನು, ದುಷ್ಟ ಸಂಗತಿಗಳನ್ನು, ಕೆಟ್ಟ ಆಲೋಚನೆಗಳನ್ನು ಸಂಹಾರ ಮಾಡಿಕೊಂಡು ಅತ್ಯುತ್ಸವವಾಗಿ ವಿಜಯದಶಮಿ ಎಂದು ವಿಜಯವನ್ನು ಆಚರಣೆ ಮಾಡ್ತೀವಿ.
ಹ್ಮ್. ಹ್ಮ್. ಹ್ಮ್.
ವಿಜಯದಶಮಿ ದಿನ ನೀವು ನಾವು ಎಲ್ಲರೂ ಸಹ ಹೇಗೆ ಆಚರಣೆ ಮಾಡ್ತೀವಿ? ಹೊಸ ಬಟ್ಟೆನ ತೊಟ್ಟು ಖುಷಿ ಖುಷಿಯಾಗಿ ಆಚರಣೆ ಮಾಡ್ತೀವಿ.
ಹೌದು.
ಅವತ್ತಿನ ದಿನ ಸಂಜೆ ಎಲ್ಲ ಗ್ರಾಮಗಳಲ್ಲಿ ಗ್ರಾಮ ದೇವತೆಗಳನ್ನು ಈ ಶಮಿ ವೃಕ್ಷದ ಬಳಿ ತಗೊಂಬಂದು ಪೂಜೆ ಮಾಡ್ತಾರೆ. ಅಂದರೆ ಆಯಾ ಗ್ರಾಮಗಳಲ್ಲಿ ಗ್ರಾಮ ದೇವತೆಗಳು ಆ ಗ್ರಾಮಕ್ಕೆ ರಕ್ಷಣೆಯಾಗಿ ಇದ್ದು ಆ ಗ್ರಾಮಗಳಿಗೆ ಹೊಡ್ತಕ್ಕಂಥ ಕೆಟ್ಟ ದುಷ್ಟ ಶಕ್ತಿಗಳ ವಿರುದ್ಧ ಹೋರಾಡಿ ಆ ಗ್ರಾಮಗಳಿಗೆ ಯಾವುದೇ ರೀತಿಯಾದಂಥ ತೊಂದರೆಗಳಾಗದ ರೀತಿಯಲ್ಲಿ ರಕ್ಷಣೆಯನ್ನು ಮಾಡಿಕೊಂಡು ಬರೋದ್ರ ಸಂಕೇತವಾಗಿ ಅವತ್ತಿನ ದಿನ ವಿಜಯದ ಸಂಕೇತವಾಗಿ ಆ ಶಮಿ ವೃಕ್ಷದ ಬಳಿ ಎಲ್ಲ ಗ್ರಾಮ ದೇವತೆಗಳನ್ನು ತೆಗೆದುಕೊಂಡು ಬಂದು ಆ ಗ್ರಾಮ ದೇವತೆಗಳು ತಗೊಂಡ್ಬಂದು ಶಮಿ ವೃಕ್ಷದ ಬಳಿ ಪೂಜೆಯನ್ನು ಮಾಡ್ತಾರೆ.
ಹ್ಮ್. ಹೌದು. ಆ ಮೈಸೂರಲ್ಲೂ ಕೂಡ ಚಾಮುಂಡೇಶ್ವರಿಯನ್ನ ಸಂಜೆಯಲ್ಲಿ ಬನ್ನಿ ಮಂಟಪದಲ್ಲಿ ಪೂಜೆ ಮಾಡ್ತಾರೆ.
ಹೌದು, ಅಮ್ಮನವರು ಸಹ ಚಾಮುಂಡೇಶ್ವರಿ ಸಹ ಬನ್ನಿ ಮಂಟಪದಲ್ಲಿ ಬಂದು ಬನ್ನಿ ಮರಕ್ಕೆ ಪೂಜೆಯನ್ನು ಸಲ್ಲಿಸ್ತಾಳೆ.
ಹೌದು.
ಹೀಗೆ ಪೂಜೆಯನ್ನು ಸಲ್ಲಿಸುವ ಐತಿಹ್ಯ ಇನ್ನೊಂದಿದೆ, ಇದರಿಂದ ಇನ್ನೊಂದಿದೆ ಏನಂದರೆ, ಮಹಾಭಾರತದಲ್ಲಿ ಅರ್ಜುನನ ಗಾಂಡೀವವನ್ನು ಹಾಗೆ ಪಾಂಡವರ ಆಯುಧಗಳನ್ನು ರಕ್ಷಣೆ ಮಾಡಿದ್ದು ಸಹ ಅದೇ ಶಮಿ ವೃಕ್ಷ.
ಹ್ಮ್.
ಅಂದರೆ ಪಾಂಡವರೆಲ್ಲರೂ ಅಜ್ಞಾತವಾಸಕ್ಕೆ ಹೋಗ್ಬೇಕಾದ್ರೆ, ವನವಾಸಕ್ಕೆ ಹೋಗ್ಬೇಕಾದ್ರೆ ತಮ್ಮ ಆಯುಧಗಳನ್ನು, ಅಜ್ಞಾತವಾಸಕ್ಕೆ ಹೋಗ್ಬೇಕಾದ್ರೆ ತಮ್ಮ ಆಯುಧಗಳನ್ನು ಆ ಬನ್ನಿ ಮರದಲ್ಲಿ ಇಟ್ಬಿಟ್ಟು ರಕ್ಷಣೆಗೆ ಇಟ್ಬಿಟ್ಟು ಹೋಗ್ತಾರೆ.
ಹಾ, ಅಂದ್ರೆ ಬಚ್ಚಿಟ್ಟಿದ್ರು.
ಬಚ್ಚಿಟ್ಬಿಟ್ಟು ಬನ್ನಿ ಮರದಲ್ಲಿ ಕೊಟ್ಬಿಟ್ಟು ಹೋಗಿರ್ತಾರೆ. ಅಂದರೆ ಬನ್ನಿ ಮರದಲ್ಲಿ ಸಾಕ್ಷಾತ್ ಆದಿಶಕ್ತಿ ರೂಪವಾಗಿರ್ತಕ್ಕಂಥ ಕಾಳಿ ರೂಪ, ಕಾಳಿಯ ಅಂಶ ಇದೆ ಬನ್ನಿ ಮರದಲ್ಲಿ.
ಹಾ. ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಬನ್ನಿ ಕಾಳಮ್ಮ ಅಂತಾರೆ.
ಓಕೆ.
ಇವಾಗಲೂ ಹಳ್ಳಿ ಕಡೆ ಬನ್ನಿ ಮರನ ಬನ್ನಿ ಕಾಳಮ್ಮ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತಾರೆ.
ಹೌದು.
ಅದೇ ರೀತಿಯಾಗಿ ಬನ್ನಿ ಮರದ ಅಧಿಪತಿ ನವಗ್ರಹಗಳಲ್ಲಿ ಶನಿ ಮಹಾತ್ಮ.
ಹ್ಮ್. ಹ್ಮ್ ಹ್ಮ್
ಶನಿ ಮಹಾತ್ಮ ತ್ರಿಮೂರ್ತಿಗಳಿಗೂ ಬಿಟ್ಟಿಲ್ಲ, ಎಲ್ಲ ದೇವತೆಗಳಿಗೂ, ಮನುಷ್ಯರಿಂದ ಹಿಡಿದು ಪ್ರತಿಯೊಂದು ಜೀವಿಯಿಂದ ಹಿಡಿದು ಪ್ರತಿಯೊಂದು ದೇವರಿಗೂ ಸಹ ಕಾಟ ಕೊಟ್ಟಿದ್ದಾನೆ. ಎಷ್ಟು ಕಾಟ ಕೊಟ್ಟಿದ್ದಾನೆ ಅಂದರೆ ಅಷ್ಟು ಕಾಟ, ಅಂದರೆ ಕರ್ಮಕ್ಕನುಸಾರವಾಗಿ ಫಲಗಳನ್ನು ಕೊಡ್ತಕ್ಕಂಥವನು.
ಹ್ಮ್.
ಕೆಲವರು ಹೇಳ್ತಾರೆ ವಿಷ್ಣು ಪರಮಾತ್ಮನಿಗೆ ಮಾತ್ರ ಬಿಟ್ಟಿದ್ದಾನೆ ಅಂತ. ಇಲ್ಲ, ವಿಷ್ಣು ಪರಮಾತ್ಮನ ಹತ್ರ ಕತೆಗಳ ಹಿನ್ನೆಲೆಯಲ್ಲಿ ಹೇಳ್ತಾರೆ, ವಿಷ್ಣು ಪರಮಾತ್ಮ ಶನಿ ಮಹಾತ್ಮ ಹೋದರೆ ನಾಳೆ ಬಾ ಅಂತಾರಂತೆ.
ಹ್ಮ್ ಹ್ಮ್ ಹ್ಮ್.
ಹೀಗೆ ಶನಿ ಮಹಾತ್ಮ ನಾಳೆ ಬಾ ನಾಳೆ ಬಾ ಅಂದರೆ ಶನಿಯ ಲೋಕ ಯಾವುದು ಗೊತ್ತಾ? ಶನಿ ವಾಸ ಮಾಡೋ ಲೋಕ ಮೃತ್ಯುಲೋಕ, ಲಾಸ್ ಲೋಕ, ಅಂದರೆ ಭೂಲೋಕ.
ಹ್ಮ್.
ಇಲ್ಲಿ ಮಾತ್ರ ಸಾವಿರೋದು.
ಹೌದು.
ಶನಿಯ ವಾಸಸ್ಥಾನ ಭೂಲೋಕ.
ಭೂಲೋಕ.
ಸೂರ್ಯಲೋಕದಲ್ಲೂ ಸ್ಥಾನ ಇಲ್ಲ, ದೇವಲೋಕದಲ್ಲೂ ಸ್ಥಾನ ಇಲ್ಲ. ಹಾಗಾಗಿ ಅವನು ಭೂಲೋಕದಲ್ಲಿ ವಾಸ ಮಾಡ್ತಾನೆ.
ಹ್ಮ್ ಹ್ಮ್.
ಆಗ ಶನಿ ಮಹಾತ್ಮ ಹೇಳ್ತಾನಂತೆ ವಿಷ್ಣುವಿಗೆ, ನಾನು ನಿನ್ನಲ್ಲಿ ಬರಲ್ಲ, ನೀನೇ ನನ್ನ ಹತ್ರ ಬಾ ಅಂತ ಹೇಳ್ತಾನೆ. ಹಾಗಾಗಿ ವಿಷ್ಣು ಲೋಕ ಕಲ್ಯಾಣಾರ್ಥವಾಗಿ ದಶಾವತಾರಗಳನ್ನು ಎತ್ತಬೇಕಾಗಿ ಬಂತು
ಓಕೆ.
ಅಂತ ಇದು ಹಿನ್ನೆಲೆ. ಇದು ಒಂದೊಂದು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಹೇಳ್ತಾ ಬರ್ತಾರೆ.
ಹ್ಮ್ ಸರಿ.
ಇಂಥ ಶನಿ ಮಹಾತ್ಮನ ಅಧಿಪತಿಯಾಗಿರ್ತಕ್ಕಂಥದ್ದು, ಶನಿ ಮಹಾತ್ಮನಿಗೆ ಅತ್ಯಂತ ಪ್ರೀತಿ ಪಾತ್ರರು ಯಾರಪ್ಪ ಅಂದರೆ, ಶನಿ ಶಿವನಿಗೆ ಪ್ರೀತಿ ಪಾತ್ರ, ತ್ರಿಮೂರ್ತಿಗಳಿಗೆ ಪ್ರೀತಿ ಪಾತ್ರನಾದರೂ ಸಹ ಕಾಳಿಗೆ ಅಂದರೆ ಆದಿಶಕ್ತಿಗೆ ತುಂಬ ಪ್ರೀತಿ ಪಾತ್ರ.
ಹ್ಮ್. ಹ್ಮ್.
ಹಾಗಾಗಿ ಆ ಮರದಲ್ಲಿ ಆದಿಶಕ್ತಿಯ ಅಂಶ ಕಾಳಿ ರೂಪದಲ್ಲಿ ಆ ಮರದಲ್ಲಿ ವಾಸವಾಗಿದ್ದಾಳೆ. ಈ ಕಾಳಿ ವಾಸವಾಗಿರ್ತಕ್ಕಂಥದ್ದು ಈ ಶಮಿ ವೃಕ್ಷ. ಹಾಗಾಗಿ ಇದು ವಿಜಯದಶಮಿಯ ಹಿನ್ನೆಲೆ. ಶಮಿ ವೃಕ್ಷಕ್ಕೆ ಪೂಜೆಯನ್ನು ಯಾಕೆ ಮಾಡ್ತೀವಿ ಅನ್ನೋದರ ಹಿನ್ನೆಲೆ.
ಹ್ಮ್. ಗುರುಗಳೇ, ಈಗ ದೇವತೆಗಳ ಒಂದು ಹೇಗೆ ಆ, ಪೂಜೆ ಮಾಡ್ತಾರೆ ಅನ್ನೋದನ್ನೆಲ್ಲ ನೀವು ಹೇಳಿದ್ರಿ. ಆದ್ರೆ ಜನಸಾಮಾನ್ಯರಾದ ನಾವು ಶಮಿ ವೃಕ್ಷವನ್ನ ವಿಜಯದಶಮಿ ದಿನ ಹೇಗ್ ಪೂಜೆ ಮಾಡ್ಬೇಕು, ಅದರಿಂದ ಏನ್ ಫಲ ಸಿಗುತ್ತೆ ಅಂತ ದಯವಿಟ್ಟು ತಿಳಿಸ್ಕೊಡಿ.
ನೋಡಿ, ಸಾಮಾನ್ಯವಾಗಿ ವಿಜಯದಶಮಿಯಂದು ದೇವಾನುದೇವತೆಗಳನ್ನೆಲ್ಲ ಕರ್ಕೊಂಡೋಗಿ, ಗ್ರಾಮ ದೇವತೆಗಳನ್ನ ಕರ್ಕೊಂಡೋಗಿ ಬನ್ನಿ ಪೂಜೆ ಆದ ನಂತರ ಎಲ್ಲರೂ ನೋಡಿರ್ತಕ್ಕಂಥದ್ದು ಸರ್ವೇ ಸಾಮಾನ್ಯವಾಗಿ ನಿಮಗೂ ಗೊತ್ತಿದೆ, ಎಲ್ರಿಗೂ ಗೊತ್ತಿದೆ.
ಹ್ಮ್.
ಏನಪ್ಪ ಅಂದರೆ ಬನ್ನಿ ಪೂಜೆ ಆದ ನಂತರ ಬನ್ನಿಯನ್ನು ಕಡಿತಾರೆ.
ಹ್ಮ್.
ಬನ್ನಿಯನ್ನು ಕತ್ತರಿಸ್ಕೊಂಡು ಬಂದಾಗ, ಬನ್ನಿಯನ್ನು ಬನ್ನಿ ಮರದಲ್ಲಿ ಬನ್ನಿಯನ್ನು ತೆಗೆದ ನಂತರ ಆ ಬನ್ನಿ ಎಲೆಗಳನ್ನು, ಬನ್ನಿ ಪತ್ರೆಗಳನ್ನು ಎಕ್ಸ್ಚೇಂಜ್ ಮಾಡ್ಕೊಳ್ತಾರೆ.
ಹ್ಮ್. ಹ್ಮ್.
ಒಬ್ರಿಗೊಬ್ರು ಕೊಟ್ಟು ಎಕ್ಸ್ಚೇಂಜ್ ಮಾಡ್ಕೊಳ್ತಾರೆ.
ಹೌದು. ಹ್ಮ್.
ಇದರ ಹಿನ್ನೆಲೆ ಬನ್ನಿಯನ್ನು ಕೊಟ್ಟು ಎಕ್ಸ್ಚೇಂಜ್ ಮಾಡ್ಕೊಳ್ಳೋದು ಒಂದು ವಿಧಾನ, ಒಂದು ಇದಾದರೆ, ಒಂದು ಭಾಗ ಆದರೆ, ಇಲ್ಲಿ ಜನಸಾಮಾನ್ಯರು ಬನ್ನಿ ಮರಕ್ಕೆ ಪೂಜೆ ಮಾಡಲ್ಲ, ಅದು ಮಾಡಿರೋ ಪೂಜೆನ ನಮಸ್ಕಾರ ಹಾಕೊಂಡ್ಬಂದ್ಬಿಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಆದರೆ ಈಗ ನಾನು ಹೇಳ್ತಿದ್ದೀನಿ, ಈಗ ಹೇಳೋದ್ರನ್ನ ನೀವು ಮಾಡೋದ್ರಿಂದ ಅದ್ಭುತವಾದಂತಹ ಚಮತ್ಕಾರ ರೀತಿಯಲ್ಲಿ ನಿಮಗೆ ಫಲಗಳು ಸಿಗ್ತವೆ.
ಹ್ಮ್.
ಇದನ್ನು ನಾನು ಮಾಡಿಸಿದ್ದೀನಿ, ನನ್ನ ಹತ್ರ ಬರ್ತಕ್ಕಂಥ ಕ್ಲೈಂಟ್ಸ್ಗೆ ನಾನು ಮಾಡಿಸಿದ್ದೀನಿ, ಖುದ್ದು ನಾವು ಮಾಡಿದ್ದೀವಿ. ಇದರಿಂದ ಆಗ್ತಕ್ಕಂಥ ಚಮತ್ಕಾರಗಳನ್ನು ನಾವು ನೋಡಿದ್ದೀವಿ, ಪರಿಗಣಿಸಿದ್ವಿ. ನಾವು ನೋಡಿ ಇದನ್ನು ಎಕ್ಸ್ಪೀರಿಯನ್ಸಲ್ಲಿ ನಾನು ಹೇಳ್ತಿದ್ದೀನಿ.
ಹಾಗಿದ್ರೆ ಅದು ಪೂಜಾ ವಿಧಾನವನ್ನ ತಿಳಿಸ್ಕೊಡಿ ಗುರುಗಳೇ.
ಪೂಜಾ ವಿಧಾನ ಹೇಗಪ್ಪ ಅಂತಂದರೆ, ಬನ್ನಿ ಸಾಮಾನ್ಯವಾಗಿ ವಿಜಯದಶಮಿ ದಿನದಂದು ಬನ್ನಿ ಮರಕ್ಕೆ ಹೋಗಿ ನಮಸ್ಕಾರ ಹಾಕೊಂಡು ಪೂಜೆ ಮಾಡ್ಕೊಂಡು ಬರೋದು ಸರ್ವೇ ಸಾಮಾನ್ಯ.
ಹ್ಮ್.
ಆದರೆ ಸೂರ್ಯೋದಯಕ್ಕೆ ಮುಂಚಿತವಾಗಿ ಎದ್ದು ಸೂರ್ಯೋದಯಕ್ಕೆ ಮುಂಚಿತವಾಗಿ ಎದ್ದು ಬನ್ನಿ ಮರದ ಹತ್ರ ಹೋಗಿ ಮಣ್ಣಿನ ದೀಪದಲ್ಲಿ ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆ, ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆ ಹಾಕಿ ಎಣ್ಣೆಯಿಂದ ಬನ್ನಿ ಮರದಲ್ಲಿ ದೀಪಾರಾಧನೆ ಮಾಡೋದ್ರಿಂದ, ದೀಪವನ್ನು ಹಚ್ಚಿ ನಿಮ್ಮ ಸಂಕಲ್ಪವನ್ನು ಅಲ್ಲಿ ಹೇಳ್ಕೊಂಡು ಬರೋದ್ರಿಂದ
ಹ್ಮ್. ಓಕೆ. ಹ್ಮ್.
ಸಾಕ್ಷಾತ್ ಶನಿ ಮಹಾತ್ಮ ನಮ್ಮ ಯಾವುದೇ ಕ್ಷೇತ್ರಗಳಲ್ಲಿ, ನೀವು ಯಾವುದೇ ಕ್ಷೇತ್ರದಲ್ಲಿ ಕೆಲಸ ಮಾಡ್ತೀರಿ, ರೈತರಿಂದ ಹಿಡಿದು ಬಡವರಿಂದ ಹಿಡಿದು, ಅಂದರೆ ಕೂಲಿ ಕಾರ್ಮಿಕರಿಂದ ಹಿಡಿದು ಶ್ರೀಮಂತ ಆಗರ್ಭ ಶ್ರೀಮಂತನವರೆಗೂ ಒಂದಲ್ಲ ಒಂದು ಕೆಲಸ ಮಾಡ್ತಿರ್ತಾರೆ.
ಹ್ಮ್.
ಅದು ಪೊಲಿಟಿಷಿಯನ್ಸ್ ಇರ್ಬೋದು, ರಾಜಕೀಯ ನಾಯಕರು ಇರ್ಬೋದು, ಯಾರೇ ಇರ್ಬೋದು, ಎಲ್ಲರಿಗೂ ಸಹ ಅವರವರ ಕ್ಷೇತ್ರದಲ್ಲಿ ಉತ್ತಮ ಫಲಗಳನ್ನು ಕೊಡ್ತಕ್ಕಂಥ ವ್ಯಕ್ತಿ ಯಾರಪ್ಪ ಅಂದರೆ ಅದು ಶನಿ ಮಹಾತ್ಮ ಮಾತ್ರ. ನೀವು ಈ ದೀಪಾರಾಧನೆ ಮಾಡಬೇಕಾದ್ರೆ ಸಂಕಲ್ಪವನ್ನು ಮಾಡಿಕೊಂಡು ಮಾಡಬೇಕು. ಸಂಕಲ್ಪ ಅತಿ ಮುಖ್ಯವಾಗಿರಬೇಕು. ನಿಮಗೇನು ಬೇಕು, ನಿಮಗೇನು ಬೇಕು ಅದನ್ನು
ಹ್ಮ್. ಅಂದ್ರೆ ಕೀರ್ತಿ ಅಂದ್ರೆ ಕೀರ್ತಿ, ಆ ಸ್ಥಾನ ಅಂದ್ರೆ ಆ ಪ್ರಮೋಷನ್ ಆ ಥರ ಆಗ್ಲಿ, ಧನ.
ಕೀರ್ತಿ, ಪ್ರತಿಷ್ಠೆ, ಗೌರವ, ಐಶ್ವರ್ಯ, ಧನ ಎಲ್ಲ ಪ್ರತಿಯೊಂದು ನಿಮ್ಮ ಜೀವನದ ಆಗು ಹೋಗುಗಳಿಗೆ ಮೂಲ ಕಾರಣನೇ ಶನಿ ಮಹಾತ್ಮ.
ಹ್ಮ್. ಅಂದ್ರೆ ನಮ್ಮೆಲ್ಲಾ ಮನೋಕಾಮನೆಗಳು ಪೂರೈಕೆ ಆಗತ್ತೆ.
ಎಲ್ಲ ಮನೋಕಾಮನೆಗಳನ್ನು ಪೂರೈಸುವವನು ಶನಿ ಮಹಾತ್ಮನೇ. ಯಾಕೆ ಅಂದರೆ ನಿಮ್ಮ ಕಾಮನೆಗಳಿಗೆ ಕರ್ಮ ಇದ್ದೇ ಇರುತ್ತೆ.
ಹೌದು.
ನೀವು ಒಂದು ಕರ್ಮವನ್ನು ಮಾಡಿದಾಗ ಮಾತ್ರ ಆ ಕಾಮನೆಗಳು ಇದಾಗೋದು. ಅಂದರೆ ನಾವು ಏನನ್ನ ಕೇಳ್ಕೊಳ್ತೀವಿ, ಇವಾಗ ಏನೋ ಒಂದು ಬೇಕು, ನಾನು ಏನೋ ಒಂದು ವಸ್ತು ತಗೋಬೇಕು, ಆ ವಸ್ತು ತಗೋಬೇಕಂದ್ರೆ ನಾನು ಕೆಲಸ ಮಾಡಿದ್ರಿಂದ ಆ ಕೆಲಸದಿಂದ ಬಂದಂಥ ಹಣದಲ್ಲಿ ನಾನು ಆ ವಸ್ತು ತಗೋಬೇಕು. ಆದರೆ ನಾನು ಮಾಡ್ತಿರೋ ಕೆಲಸಕ್ಕೆ ನೂರು ರೂಪಾಯಿ ಬರುತ್ತೆ, ಆದರೆ ಅದು ಬಂದು ಇನ್ನೂರು ರೂಪಾಯಿ. ನಾನು ಏನು ಮಾಡಬೇಕೀಗ? ಇಲ್ಲಿ ಫಲ ನನಗೆ ಹೆಚ್ಚಾಗಿ ಬರಬೇಕು, ಕೆಲಸ ಮಾತ್ರ ಅದೇ ಇರುತ್ತೆ. ಈ ಕೆಲಸದಿಂದಲೇ ನನಗೆ ಫಲ ಜಾಸ್ತಿ ಕೊಡಬೇಕು. ಆ ಫಲಗಳನ್ನು ನಿರ್ಧಾರ ಮಾಡೋನು ಯಾರಪ್ಪ ಅಂದರೆ ಶನಿ ಮಹಾತ್ಮ. ಆಗೇನಾಗುತ್ತೆ, ಅವಾಗೇನಾಗುತ್ತೆ, ನಾವೇನೋ ಮಾಡ್ತಿರ್ತೀವಿ, ಆ ಕೆಲಸದಲ್ಲಿ ಇಲ್ಲ ಇನ್ಸೆಂಟಿವ್ ಬರ್ಬೋದು, ಇಲ್ಲ ಬೋನಸ್ ಬರ್ಬೋದು, ಇಲ್ಲ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಇನ್ಕ್ರಿಮೆಂಟ್ ಕೊಡ್ಬೋದು. ಯಾವುದೋ ಒಂದು ರೀತಿಯಲ್ಲಿ ಹಣ ಬಂದು ಆ ವಸ್ತುನ ನಾನು ತಗೊಳ್ತೀನಿ. ಇದಕ್ಕೆ ಕಾರಣ ಯಾರು? ಶನಿ ಮಹಾತ್ಮ. ಹಾಗಾಗಿ ನಮ್ಮ ಕರ್ಮಗಳಿಗೆ, ನಾವು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಿಗೆ ಉತ್ತಮ ಫಲವನ್ನು ಕೊಡ್ತಕ್ಕಂಥ ಶನಿ ಮಹಾತ್ಮ ಇರೋದೆಲ್ಲಿ ಅಂದರೆ ಆ ಮರದಲ್ಲಿ.
ಓಕೆ.
ಅಲ್ಲಿ ಕಾಳಿಯೂ ಸಹ ಇದ್ದಾಳೆ. ಹಾಗಾಗಿ ಅಲ್ಲಿ ನೀವು ದೀಪಾರಾಧನೆ ಮಾಡೋದ್ರಿಂದ ಸೂರ್ಯೋದಯಕ್ಕೆ ಮುಂಚಿತವಾಗಿ, ಇಲ್ಲ ನಾನು ಬೆಳಗ್ಗೆ ಎದ್ದು ಹೋಗ್ಲಿಕ್ಕಾಗಲ್ಲ ಅಂದಾಗ ಸೂರ್ಯಾಸ್ತದ ನಂತರ ಸೂರ್ಯಾಸ್ತದ ನಂತರ ಇದೇ ದೀಪಾರಾಧನೆಯನ್ನು ಮಾಡ್ಬೋದು.
ಹ್ಮ್. ಹ್ಮ್.
ಆದರೆ ವೇರಿ ಇರುತ್ತೆ, ಏನಂದರೆ ಫಲಗಳು ವೇರಿ ಆಗಿರ್ತವೆ.
ಹ್ಮ್. ಹ್ಮ್.
ನೀವು ಬೆಳಗ್ಗೆ ಎದ್ದು ಹೋದಾಗ ಕಾಮ್ ಮೈಂಡಲ್ಲಿ ಹೋಗಿರ್ತೀರ, ಮನಸ್ಪೂರ್ವಕವಾಗಿ ಮಾಡ್ತೀರಾ.
ಹ್ಮ್.
ಸಂಜೆ ಆದಾಗ ಮನಃಪೂರ್ವಕವಾಗಿ ಆಟೋಮೆಟಿಕ್ಕಾಗಿ ಸ್ವಲ್ಪನಾದರೂ ಡಿಸ್ಟರ್ಬೆನ್ಸ್ ಇದ್ದೇ ಇರುತ್ತೆ, ಹಾಗಾಗಿ ಮಾಡಲಿಕ್ಕಾಗಲ್ಲ. ಸೊ ಬೇರೆ ಆಗುತ್ತೆ ಫಲಗಳು, ಆದರೆ ಮಾಡ್ಬೋದು, ಸಂಜೆನೂ ಮಾಡಬಹುದು.
ಹ್ಮ್.
ಈ ದೀಪಾರಾಧನೆಯನ್ನು ಮಾಡೋದ್ರಿಂದ ನಿಮ್ಮ ಮನೋಕಾಮನೆಗಳು ಸಂಪೂರ್ಣವಾಗ್ತವೆ. ಎಳ್ಳೆಣ್ಣೆ ಹಾಕಿ ದೀಪ ಹಚ್ತೀರಾ, ಸಾಸಿವೆ ಎಣ್ಣೆ ಹಾಕಿ ದೀಪವನ್ನು ಹಚ್ಬೋದು. ಈ ಎರಡೂ ದೀಪಾರಾಧನೆಗಳನ್ನು ಸಾಸಿವೆ ಎಣ್ಣೆಲ್ಲಾದರೂ ಮಾಡಿ ಅಥವಾ ಎಳ್ಳೆಣ್ಣೆಲ್ಲಾದರೂ ಮಾಡಿ, ಈ ದೀಪಾರಾಧನೆಗಳನ್ನು ಮಾಡೋದ್ರಿಂದ ಯಾವ ಕುಟುಂಬ, ಈಗ ಯಾವುದೋ ಒಂದು ಕುಟುಂಬ ಇದೆ, ಅವರು ಸುದೀರ್ಘವಾದಂಥ ಅನಾರೋಗ್ಯದಿಂದ ಬಳಲ್ತಾ ಇರ್ತಾರೆ.
ಹ್ಮ್.
ಕೆಲವರು ಇರ್ತಾರೆ ವರ್ಷಾನುಗಟ್ಟಲೆ ಹಾಸ್ಪಿಟ್ಲು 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 ಅಂತಿರ್ತಾರೆ.
ಹೌದು.
ಏನು ಮಾಡಿದ್ರು ಹಾಸ್ಪಿಟ್ಲ್ಗೆ ಅವರು ಬೇರೆ ಸಂಬಂಧ ಮುಗಿದೋಗುತ್ತೆ, ಹಾಸ್ಪಿಟ್ಲ್ ಸಂಬಂಧ ಮಾತ್ರ ಮುಗಿಯಲ್ಲ. ಅಂಥವರು ಬನ್ನಿ ಮರದ ಹತ್ರ ಹೋಗಿ ವಿಜಯದಶಮಿಲಿ, ಎಸ್ಪೆಷಲಿ ನವರಾತ್ರಿಗಳಲ್ಲಿ ಈ ಒಂದು ದೀಪಾರಾಧನೆಯನ್ನು ಮಾಡೋದ್ರಿಂದ ಅವರಿಗೆ ಹಾಸ್ಪಿಟ್ಲಿಂದ ಮುಕ್ತಿ ಸಿಗುತ್ತೆ.
ಹ್ಮ್ ಹ್ಮ್.
ಅಂದರೆ ದೀರ್ಘಕಾಲದ ರೋಗಗಳಿಂದ ವಿಮುಕ್ತಿ ಸಿಗುತ್ತೆ, ರೋಗಗಳು ಸಹ ಪರಿಹಾರ ಆಗ್ತವೆ.
ಆರೋಗ್ಯನೇ ಭಾಗ್ಯ ಅಂತ ಹೇಳ್ತಾರೆ. ಸೊ ಎಷ್ಟೇ ಹಣ ಇದ್ರೂ ಆರೋಗ್ಯ ಮುಖ್ಯ. ಶಮಿ ವೃಕ್ಷಕ್ಕೆ ದೀಪಾರಾಧನೆ ಹೇಗ್ ಮಾಡ್ಬೇಕು ಅಂತ ತಿಳಿಸ್ಕೊಟ್ರಿ. ಆ ಅದ್ರ ಎಲೆಗಳನ್ನ ನಾವು ಎಕ್ಸ್ಚೇಂಜ್ ಮಾಡ್ಕೊಳ್ತೀವಲ್ಲ, ಅದ್ರ ಬಗ್ಗೆ ತಿಳಿಸ್ಕೊಡಿ.
ಒಳ್ಳೆ ಪ್ರಶ್ನೆ. ಶಮೀಪತ್ರೆಗಳನ್ನು ನಾವು ಸಾಮಾನ್ಯವಾಗಿ ಅಂದಿನ ದಿನ ಎಕ್ಸ್ಚೇಂಜ್ ಮಾಡ್ಕೊಳ್ತೀವಿ. ಆ ಎಕ್ಸ್ಚೇಂಜ್ ಮಾಡ್ಕೊಬೇಕಾದ್ರೆ ಒಂದು ಮಾತನ್ನು ಹೇಳಿ ಎಕ್ಸ್ಚೇಂಜ್ ಮಾಡ್ಕೊಳ್ತೀವಿ. ಆ ಮಾತೇನಂತ ಗೊತ್ತಾ ನಿಮಗೆ?
ಆ ನಿಮ್ ಬಾಳು ಬಂಗಾರ ಆಗ್ಲಿ ಅಂತ ಹೇಳ್ಬಿಟ್ಟು ಎಕ್ಸ್ಚೇಂಜ್ ಮಾಡ್ಕೊಳ್ತೀವಲ್ಲ.
ಹೌದು. ಮೊದಲಿಗೆ ಬನ್ನಿ ಮರದ ಹತ್ರದಿಂದ ಪತ್ರೆನ ತಗೋಬೇಕಾದ್ರೆ ಬನ್ನಿ ಮಾಕಾಳಿ ಹತ್ರ ನಾವು ಕೇಳ್ಕೊಳ್ಳೋದೇನಪ್ಪ ಅಂದರೆ, ನಮ್ಮ ಭಂಗವನ್ನೆಲ್ಲವನ್ನ ನೀನು ತೆಗೆದುಕೊಂಡು ನನಗೆ ಬಂಗಾರವನ್ನು ಕೊಡು ತಾಯಿ ಅಂತ ಕೇಳ್ಕೊಳ್ತೀವಿ ಶಮಿ ವೃಕ್ಷದಲ್ಲಿ.
ಹ್ಮ್. ಓಕೆ. ಹ್ಮ್.
ಯಾಕೆ ಬಂಗಾರವನ್ನು ಕೇಳ್ತೀವಿ ಶಮಿ ವೃಕ್ಷದಲ್ಲಿ ಅಂದರೆ, ಶಮಿ ವೃಕ್ಷದಲ್ಲಿ ಇರ್ತಕ್ಕಂಥದ್ದು ಅಗ್ನಿದೇವನ ವೀರ್ಯ.
ಹ್ಮ್ ಹ್ಮ್.
ಅಗ್ನಿದೇವನ ವೀರ್ಯ ಸ್ವರ್ಣವಾಗಿರ್ತದಂತೆ. ಇದು ಪುರಾಣಗಳಲ್ಲಿ ಉಲ್ಲೇಖ ಇದೆ.
ಹ್ಮ್ ಹ್ಮ್.
ಅಗ್ನಿದೇವನ ವೀರ್ಯ ಸ್ವರ್ಣವಾಗಿರ್ತದಂತೆ, ಆ ಸ್ವರ್ಣವೇ ಶಮಿ ವೃಕ್ಷದಲ್ಲಿ ಇರ್ತದಂತೆ. ಹಾಗಾಗಿ ನಮ್ಮ ಭಂಗವನ್ನೆಲ್ಲ ತೆಗೆದುಕೊಂಡು, ಅಂದರೆ ನಿಮ್ಗೆ ಏನಾದರೂ ಇರಲಿ, ನಿಮಗೆ ಕಷ್ಟ ಕಾರ್ಪಣ್ಯಗಳೆಲ್ಲವನ್ನು ಸಹ ನೀವು ತೆಗೆದುಕೊಂಡು, ನೀನು ತಗೊಂಬಿಡವ ತಾಯಿ, ನನಗೆ ನನ್ನ ಬಾಳನ್ನು ಬಂಗಾರ ಮಾಡು, ನನಗೆ ಬಂಗಾರವನ್ನು ಕೊಡು ಅಂತ ಹೇಳ್ಬಿಟ್ಟು ಆ ಶಮಿ ವೃಕ್ಷದಲ್ಲಿ ಕೇಳಿ ತಗೊಳ್ಳೋದ್ರಿಂದ,
ಹ್ಮ್. ಹ್ಮ್.
ತಗೊಂಡು ಅದನ್ನು ತೆಗೆದುಕೊಂಡು ಹೋಗಿ ನಾವು ತಿಜೋರಿಯಲ್ಲಿ ಇಡೋದ್ರಿಂದ, ಬಂಗಾರದ ಜೊತೆ ಇಡೋದ್ರಿಂದ ನಿಮ್ಮ ಮನೆಯಲ್ಲಿ ಸ್ವರ್ಣಯುಗ ಪ್ರಾರಂಭ ಆಗುತ್ತೆ.
ಓಕೆ. ಹ್ಮ್.
ಇದನ್ನ ನೀವು ಎಷ್ಟು ಭಕ್ತಿ ಶ್ರದ್ಧೆಯಿಂದ ಮಾಡ್ತೀರೋ, ಎಷ್ಟು ನಂಬಿಕೆಯಿಂದ ಮಾಡ್ತೀರೋ, ಇದರಲ್ಲಿ ನಂಬಿಕೆ ತುಂಬ ಇಂಪಾರ್ಟೆಂಟ್. ನೀವೇನೇ ಮಾಡಿದ್ರು ನಂಬಿಕೆ ಇಂಪಾರ್ಟೆಂಟು.
ನಂಬಿಕೆ. ಹ್ಮ್.
ನಿಮ್ಮ ನಂಬಿಕೆಯೇ ನಿಮಗೆ ಫಲ. ನೀವೆಷ್ಟು ನಂಬಿ ಮಾಡ್ತೀರೋ ಅಷ್ಟು ಫಲ ಖಚಿತವಾಗಿ ಸಿಗುತ್ತೆ.
ಇದನ್ನ ಇಟ್ಟು ಮಾಡೋದ್ರಿಂದ ನೀವು ಬಂಗಾರವನ್ನು ಈ ವರ್ಷ ಏನು ಬಂಗಾರ ತೊಗೊಂಡಿರ್ತೀರ, ಈ ವರ್ಷ ನಿಮ್ಮ ಹತ್ರ ಏನು ಒಡವೆಗಳಿರ್ತವೆ, ಮುಂದಿನ ವರ್ಷಕ್ಕೆ ಮಾಡಿ ನೋಡಿ, ಇದು ಹಂಡ್ರೆಡ್ ಪರ್ಸೆಂಟ್ ಡಬಲ್ ಆಗಿರುತ್ತೆ.
ಗುರುಗಳೇ, ನೀವು ಈಗ ನಾವು ಮರದಿಂದ ತಗೊಂಡು ನಮ್ಮನೆ ತಿಜೋರಿನಲ್ಲಿ ಇಟ್ಕೊಂಡ್ರೆ ನಾವು ಉದ್ಧಾರ ಆಗ್ತೀವಲ್ವಾ? ಈಗ ಆದ್ರೆ ನಾನು ಕೆಲವರು ಒಬ್ರಿಗೊಬ್ರು ಹಂಚ್ಕೊಳ್ಳೋದನ್ನ ನೋಡಿದ್ದೀನಲ್ಲ, ಅದು ಅದರಿಂದ ಏನ್ ಫಲ ಸಿಗುತ್ತೆ?
ನೋಡಿ, ಈಗ ನಾವು ಬೇರೆಯವ್ರಿಗೆ ಯಾರಿಗಾದ್ರೂ ಸಹ ನಮ್ಮಲ್ಲಿರ್ತಕ್ಕಂಥ ಶಮೀಪತ್ರೆಯನ್ನು ಕೊಡಬೇಕಾದ್ರೆ ಏನು ಹೇಳ್ಕೊಳ್ತೀವಿ? ನೀನು ಭಾಳ ಬಂಗಾರವಾಗಿ ಬಾಳಪ್ಪ ಅಂತ ಹೇಳ್ಕೊಡ್ತೀವಿ, ಹರಸಿ ಕೊಡ್ತೀವಿ.
ಹೌದು, ಹರಸಿ ಕೊಡ್ತೀವಿ.
ಈ ಹರಸಬೇಕಾದರೆ ನಮ್ಮ ಎನರ್ಜಿ ಇರ್ತದಲ್ಲ, ಆ ಎನರ್ಜಿ ಎಕ್ಸ್ಚೇಂಜ್ ಆಗ್ತದೆ. ಪಾಪ ಒಬ್ಬ ಇರ್ತಾನೆ, ತುಂಬ ಕಷ್ಟದಲ್ಲಿರ್ತಾನೆ, ಅವನು ಏನು ಮಾಡಿದ್ರು ಅವನ ಮೇಲಕ್ಕೆ ಬರ್ತಿಲ್ಲ.
ಹ್ಮ್.
ಅವನ ಹತ್ತು ಅವ್ನು ಬಂದು ತಗೊಂಡಾಗ ಹತ್ತು ಜನಕ್ಕೆ ಎಕ್ಸ್ಚೇಂಜ್ ಮಾಡ್ಕೊಳ್ತಾನೆ. ಈ ಹತ್ತು ಜನಕ್ಕೆ ಎಕ್ಸ್ಚೇಂಜ್ ಮಾಡ್ಕೊಂಡಾಗ ಹತ್ತು ಜನ ಅವ್ನಿಗೆ ಹರಸ್ತಾರೆ, ನೀನು ಭಾಳ ಬಂಗಾರ ಆಗಲಿ, ನೀನು ಭಾಳ ಬಂಗಾರ ಆಗಲಿ, ನೀನು ಭಾಳ ಬಂಗಾರ ಆಗಲಿ ಅಂತ. ಸೊ ಹತ್ತು ಜನ ಭಾಳ ಬಂಗಾರ ಆಗಲಿ ಅಂತ ಹೇಳಿದ್ರೆ ಅವ್ನು ಭಾಳ ನಿಜವಾಗ್ಲೂ ಬಂಗಾರ ಆಗುತ್ತೆ. ಹೇಗೆ ಮಾರ್ಕಂಡೇಯನಿಗೆ ಋಷಿಮುನಿಗಳೆಲ್ಲರೂ ಸಹ, ವಶಿಷ್ಠರು ಬಿಟ್ಟು ಋಷಿಮುನಿಗಳೆಲ್ಲರೂ ಸಹ ಆಯುಷ್ಮಾನ್ ಭವ ಅಂತ ಹೇಳಿದ್ರು, ಅವರು ಚಿರಾಯು ಆದರು, ಚಿರಂಜೀವಿ ಆದರು.
ಹ್ಮ್. ಹ್ಮ್. ಹೌದು.
ಅದೇ ರೀತಿಯಾಗಿ ಏನೂ ಇಲ್ಲದೆ ಇರ್ತಕ್ಕಂಥ ಕಡು ಬಡವನು ಸಹ ಈ ದಿನ ಶಮೀಪತ್ರೆಯನ್ನು ಎಕ್ಸ್ಚೇಂಜ್ ಮಾಡ್ಕೊಳ್ಳೋದ್ರಿಂದ ಅವನ ಬಾಳು ಬಂಗಾರವಾಗುತ್ತೆ.
ಹ್ಮ್. ಸರಿ.
ಇದರ ಸಂಕೇತವಾಗಿ ನಾವು ಎಕ್ಸ್ಚೇಂಜ್ನ ಮಾಡ್ಕೊಳ್ಳೋದು. ಯಾರೂ ಎಕ್ಸ್ಚೇಂಜ್ ಮಾಡ್ಕೊಬೇಕಾದ್ರೆ ನೀನು ಮನೇಲಿರೋ ಬಂಗಾರ ನನಗೆ ಕೊಡು ಅಂತ ಕೇಳಲ್ಲ, ನೀನು ಭಾಳ ಬಂಗಾರ ಆಗಲಿ ಅಂತಲೇ ಕೇಳ್ತಾರೆ.
<laughs>
ನೀನು ಭಾಳ ಬಂಗಾರ ಆಗಲಿ ಅಂತೇಳಿ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದ್ರಿಂದ ಅವನಿಗೆ ಹತ್ತು ಜನ ಹರಸ್ದಂಗೆ ಆಗುತ್ತೆ. ಮತ್ತು ಆ ಕ್ಷಣ ಆ ಮರದ ಕಳಿ, ಆ ಮರದ ಹತ್ರ ಯಾರಿರ್ತಾರೆ? ಸಾಕ್ಷಾತ್ ಮಹಾದೇವಿ ಇರ್ತಾಳೆ ಹಾಗೂ ಶನಿ ಮಹಾತ್ಮ ಇರ್ತಾನೆ.
ಹ್ಮ್.
ಸಕಲ ದೇವತೆಗಳು ಇರೋದ್ರಿಂದ ಸಕಲ ದೇವತೆಗಳ ಅನುಗ್ರಹದಿಂದ ಆ ವ್ಯಕ್ತಿಗೆ ಅವನು ಅಂದ್ಕೊಂಡಿರ್ತಕ್ಕಂಥ ಎಲ್ಲ ಮನೋಭಿಲಾಷೆಗಳು ಈಡೇರ್ತವೆ. ಹಾಗಾಗಿ ಎಕ್ಸ್ಚೇಂಜ್ನ ಮಾಡ್ಕೊಳ್ತೀವಿ.
ಎಂಡ್ ಅಪ್ ಮಾಡೋದಾ?
ಕನ್ಕ್ಲೂಷನ್. ಹ್ಞೂ,
ಓಕೆ. ಹ್ಮ್. ತುಂಬಾ ಚೆನ್ನಾಗಿ ಹೇಳಿದ್ರಿ ಗುರುಗಳೇ. ವಿಜಯದಶಮಿ ಎಂದು ನಾವು ಶಮಿ ವೃಕ್ಷವನ್ನ ಹೇಗ್ ಪೂಜೆ ಮಾಡ್ಬೇಕು, ಹಾಗೆ ಶಮಿ ವೃಕ್ಷದ ಎಲೆಗಳಿಂದ ನಾವು ಬಂಗಾರವನ್ನ ಹೇಗೆ ನಮ್ಮ ಮನೆಯಲ್ಲಿ ಅಭಿವೃದ್ಧಿ ಮಾಡ್ಕೊಳ್ಳೋದು, ಹಾಗೆ ನಾವು ಒಬ್ರಿಗೊಬ್ರು ಹಂಚ್ಕೊಳ್ಳೋದ್ರಿಂದ ಏನ್ ಫಲ ಸಿಗುತ್ತೆ ಅನ್ನೋದನ್ನ ಸಂಪೂರ್ಣ ಮಾಹಿತಿಯನ್ನ ನಮ್ಮ ವೀಕ್ಷಕ ಬಾಂಧವರಿಗೆ ತಿಳಿಸಿಕೊಟ್ಟಿದ್ದಕ್ಕೆ ಅನಂತಪೂರ್ವ ಧನ್ಯವಾದಗಳು.
ನಮಸ್ತೆ, ಧನ್ಯವಾದಗಳು.